Hey, you all people are agree to come again here in Chikkaballapur. ಯಾವುದೇ ಕಾಂಪಿಟಿಷನ್
ಯಾರು ಬರಲ್ಲ, ಯಾರು ಬರಲ್ಲ. ಯಾರಿಗೆ ಊಟ
ಅದು ಹೊಟ್ಟೆಗೆ ಮಂಡನ ಬರಕ್ ಹೇಳಿ ನಮ್ ಜಿಲ್ಲೆಗೆ, ನಾವು ಮಾಡಿ ಕಳಿಸ್ತೀವಿ. ಸತ್ಕಾರ ಮಾಡ್ಕೊಂತ ತಾಲೂಕು ಜಿಲ್ಲಾ ಮಾಡ್ತಾನೆ ನಾವು.
ತಾಲೂಕ್ ಮಟ್ಟಕ್ಕೂ ಲೈಕ್ ಇಲ್ಲ ಈ ಟೂರ್ನಮೆಂಟ್. ಯಾವ ಬೇಡ ಮಕ್ಕಳಿಗೆ.
ಹೌದು, ಹೀಗೆ ಬೇಕೇ ಬೇಕು, ಊಟ ಬೇಕು ಅಂತ ಆಕ್ರೋಶ ಹೊರಹಾಕಿ ಪ್ರತಿಭಟನೆ ನಡೆಸಿದ ಕ್ರೀಡಾಪಟುಗಳು ಊಟಕ್ಕಾಗಿ ಪ್ರತಿಭಟನೆ ಮಾಡಿದ ಅಮಾನವೀಯ ಘಟನೆ ನಡೆದಿದ್ದು ಚಿಕ್ಕಬಳ್ಳಾಪುರದಲ್ಲಿ. ಹೌದು, ಚಿಕ್ಕಬಳ್ಳಾಪುರ ನಗರದ ಸರ್ ಎಂವಿ ಜಿಲ್ಲಾ ಕ್ರೀಡಾಂಗಣದಲ್ಲಿ. ಅಂದಹಾಗೆ ಸರ್ ಎಂವಿ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಹಾಗೂ ಶಿಕ್ಷಣ ಇಲಾಖೆ ಸೇರಿದಂತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ವತಿಯಿಂದ 17 ವರ್ಷದೊಳಗಿನ ರಾಜ್ಯ ಮಟ್ಟದ ಕರಾಟೆ ಬಾಲಕ ಹಾಗೂ ಬಾಲಕಿಯರ ಕ್ರೀಡಾಕೂಟವನ್ನು 2 ದಿನಗಳ ಕಾಲ ಆಯೋಜನೆ ಮಾಡಲಾಗಿದೆ. ಆದರೆ ಕ್ರೀಡಾಕೂಟಕ್ಕೆ ರಾಜ್ಯದ ನಾನಾ ಜಿಲ್ಲೆಗಳಿಂದ ಆಗಮಿಸಿದ್ದ ನೂರಾರು ಕ್ರೀಡಾಪಟುಗಳು ಸೇರಿದಂತೆ ಕೋಚ್ ಹಾಗೂ ಪೋಷಕರಿಗೆ ಜಿಲ್ಲಾಡಳಿತ ಹಾಗೂ ಆಯೋಜಕರು ಕನಿಷ್ಠ ಕುಡಿಯುವ ನೀರನ್ನು ಸಹ ಒದಗಿಸಿಲ್ಲ. ಕ್ರೀಡಾಪಟುಗಳಿಗೆ ತಿಂಡಿ, ಊಟ, ಸುಸಜ್ಜಿತ ಶೌಚಾಲಯ ಸೇರಿದಂತೆ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಲ್ಲ. ಇದರಿಂದ ರೋಸಿ ಹೋದ ಕ್ರೀಡಾಪಟುಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದರು.
ಅದು ಹೊಟ್ಟೆಗೆ ಮಂಡನ ಬರಕ್ ಹೇಳಿ ನಮ್ ಜಿಲ್ಲೆಗೆ, ನಾವು ಮಾಡಿ ಕಳಿಸ್ತೀವಿ. ಸತ್ಕಾರ ಮಾಡ್ಕೊಂತ ತಾಲೂಕು ಜಿಲ್ಲಾ ಮಾಡ್ತಾನೆ ನಾವು.
ತಾಲೂಕ್ ಮಟ್ಟಕ್ಕೂ ಲೈಕ್ ಇಲ್ಲ ಈ ಟೂರ್ನಮೆಂಟ್. ಯಾವ ಸ್ಟೇಟ್ ನ್ಯಾಷನಲ್ ಹೋದ್ರು ಆ ಒಳಗೆ ರೆಫ್ರಿಗಾಗಿ ಅವ್ನ ಮತ್ತೊಬ್ರಿಗೆ ಕೊಡ್ತಾರೆ.
ಸತ್ಕಾರ ಮಾಡ್ಕೊಂತ ಸ್ಟೇಟ್, ಇದು ಸ್ಟೇಟ್ ಲೆವೆಲ್ ಸರ್ ಇದು.
ಇದು ಏನ್ ಸರ್, ಎಲ್ಲ ಡೋರ್ ಹಾಕೊಂಡು ಕಾಂಪಿಟೇಷನ್ ಮಾಡ್ತಾರೆ
ನಾನು ನ್ಯಾಷನಲ್ ಲೆವೆಲ್ ಪ್ಲೇಯರ್, ನಾನು ನ್ಯಾಷನಲ್ ಲೆವೆಲ್ ಪ್ಲೇಯರ್, ಎಲ್ಲ ಅನ್ಭವಕ್ಕೆ ಬಂದಿದ್ದೀನಿ. ಈಗ ಚಿಕ್ಕ ಚಿಕ್ಕ ಮಕ್ಕಳು ಬಂದಿದ್ದಾರೆ, ಅವ್ರಿಗೆ ವ್ಯವಸ್ಥೆ ಏನು ಸರ್ ಹೇಳಿ?
ಸರ್. ನೀರು
ಮುಗಿದೋಯ್ತು, ಕಾಂಪಿಟೇಷನ್ ಮುಗಿದೋಯ್ತು.
95% ಮುಗಿದೋಗಿದೆ. ಈಗ ಊಟ ಕೊಡ್ತೀರಾ ಸರ್? ಯಾರು ತಿನ್ನಿಸ್ತಾರೆ?
ನಾವು ಈಗ ಮ್ಯಾಮ್ ನಿನ್ನೆ ನಾನು 9 ಗಂಟೆಗೆ ಎಲ್ಲ ಮಧ್ಯಾಹ್ನ 3 ಗಂಟೆ ತನಕ ನೀರಿಲ್ಲ ಮ್ಯಾಮ್. ನೀವು ಇವತ್ತು ಈಗ ಮ್ಯಾಮ್ ಈಗ ನೀವು ಬನ್ನಿ, ಇದೆಲ್ಲ ಸರಿಪಡಿಸ್ತೀನಿ ಅಂತೀರಿ. There is no time. 100%. You all people are agree to come again here in Chikkaballapur. ಯಾವುದೇ ಕಾಂಪಿಟೇಷನ್
ಯಾರು ಬರಲ್ಲ, ಯಾರು ಬರಲ್ಲ.
Not like that. ಆಗಲ್ಲ ಮ್ಯಾಮ್, ನಾವಂತೂ ಬರೋದೇ ಇಲ್ಲ.
ಏನು ಸರ್ ನಮ್ ಬೇಡ ಮೇಡಮ್, ಈ ವ್ಯವಸ್ಥೆ ಯಾರಿಗೂ ಬೇಡ,
ಒಂದ್ ನಿಮಿಷ, ಒಂದ್ ನಿಮಿಷ ಮ್ಯಾಮ್. ಚಿಕ್ಕಬಳ್ಳಾಪುರದ ವ್ಯವಸ್ಥೆ ನಮ್ಗೆ ಯಾರಿಗೂ ಇಷ್ಟ ಆಗ್ಲಿಲ್ಲ. I am very sorry. ನೀವು ದೊಡ್ಡವರಿದ್ದೀರಿ, ನೀವು ಕೋಚ್ ದೊಡ್ಡವರಿದ್ದೀರಿ, ನಾನು ಮೇ ಬಿ ನೀವು ಎಲ್ಲ I am sorry, but ಚಿಕ್ಕಬಳ್ಳಾಪುರಲ್ಲಿ ಯಾವುದೇ ಸ್ಪೋರ್ಟ್ಸ್ ಮುಂದಿಡ್ತೀವಿ, ಸ್ಪೆಷಲಿ ನಾನು ನನ್ನ ಕರಾಟೆ ಅಂತ ಹೇಳ್ತೀನಿ. ನಮ್ ಕಲಬುರಗಿ ಡಿಸ್ಟಿಕ್ ಅಂದ್ರೆ ಕಲಬುರಗಿ ಬಿದ್ದರೆ ನಾವು ಯಾರು ಬರಂಗೇ ಇಲ್ಲ. Other district I don't know, but ನಾವು ಬರಲ್ಲ.
ಯಾರು ಬರೋದು ಈ ವ್ಯವಸ್ಥೆಗೆ ಯಾರಿಗೂ ಬೇಡ.
ಆ ತರ ಒಂದ್ ನಿಮಿಷ, ಆ ತರ ಮಾಡಿದ್ರೆ it is loss for the sports. Some ಮ್ಯಾಮ್, ಎಕ್ಸಾಕ್ಟ್ಲಿ ಇದು ಪಾಯಿಂಟ್ ಅದಲ್ರಿ. ಸರ್ವ ಶಿಕ್ಷಣ ಇಲಾಖೆದವರು ಚಿಕ್ಕಬಳ್ಳಾಪುರದವ್ರಿಗೆ ಗೊತ್ತಾಗ್ಬೇಕು.
It is loss for the sport. ನಮಗೂ ಅಲ್ಲ, ನಿಮಗೂ ಅಲ್ಲ, ಮಕ್ಕಳಿಗೆ ಲಾಸ್ ಆಗಬಾರ್ದು.
100% ma'am.
Sometimes such miss.
So ನಾವು ಸುಮಾರು ಈಗ ಕರಾಟೆಯಲ್ಲೇ 26 ಇಯರ್ಸ್ ಆಯ್ತು ಸರ್. ನಾವು ಭಾಳ ವರ್ಷದಿಂದ ಮಕ್ಕಳಿಗೆಲ್ಲ ಕರ್ಕೊಂಡು ಬರ್ತೀವಿ. ನಮ್ಮ ಮಕ್ಕಳೆಲ್ಲ ಬೇರೆ ಬೇರೆ ಹಂತದಲ್ಲಿ ಕಾಂಪಿಟಿಷನ್ ಮಾಡ್ಕೊಂಡು ಅವ್ರದ್ದೇ ಆದಂಥ ಒಂದು ಕೆಲವೊಂದು ಮೆಡಲ್ಸ್ ಅವೆಲ್ಲ ಪಡೆದಿದ್ದಾರೆ. ನಾವು ಸ್ಟೇಟ್ ಲೆವೆಲ್ ಕಾಂಪಿಟಿಷನಿಗೆ ಎಷ್ಟು ಎಷ್ಟು ಸರ್ತಿ ಹೋಗಿದ್ದೀವಿ, ನಮಗೇನೇನು ಅಲ್ಲಿ ನಮಗೆ ಫೆಸಿಲಿಟಿ ಸಿಕ್ಕಿದ್ದಾವ ಅದೇ ನಾವು ನೋಡಿದ್ದೀವಿ. ಈವನ್ ನಮಗೆ ಸುತ್ತಲೇ ಬಂದಿದ್ದ ಪ್ರಕಾರ ಮಕ್ಕಳಿಗೆ ಯಾವಾಗಲೂ ಫುಡ್, ವಾಟರ್, ಅವ್ರಿಗೆ ಸ್ಟೇ ಇದೆಲ್ಲ ಅವರೇ ಮಾಡಿಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಾವು ಮಕ್ಕಳಿಗೆ ಅದೇ ಹೇಳ್ಕೊಂಡು ಬಂದಿರ್ತೀವಿ. ಈವನ್ ಏನಾದರೂ ಎಮರ್ಜೆನ್ಸಿ ಆಯಿತು ಅಂತಂದರೆ ಡಾಕ್ಟ್ರು ಕೂಡ ಇರ್ತಾರೆ ಅಂತ ನಾವು ಹೇಳಿರ್ತೀವಿ. ಬಟ್ ಇಲ್ಲಿ ಯಾವುದು ವ್ಯವಸ್ಥೆ, ಚಿಕ್ಕಬಳ್ಳಾಪುರ ಒಂದು ಡಿಸ್ಟಿಕ್ನಲ್ಲಿ ನಮಗೆ ಯಾವುದು ವ್ಯವಸ್ಥೆ ಸಿಗಲಿಲ್ಲ. 2 to 3 kilometers ಡಿಸ್ಟೆನ್ಸಲ್ಲಿ ನಮಗೆ ಸ್ಟೇ ಕೊಟ್ಟಿದ್ದಾರೆ. ಆ್ಯಂಡ್ ಮಕ್ಕಳು ಹೋಗಬೇಕಾದ್ರೆ ಆಟೋ ಚಾರ್ಜಸ್ ಎಲ್ಲ ಈಗ ಇವೆಂಟ್ ಈಗ ನಡೀತಾ ಇದೆ ಅಂತಂದರೆ ಕೋಚಸ್ ಅವ್ರು ಅಥವಾ ಅವ್ರ ಜೊತೆಗೆ ಯಾರು ಬಂದಿದ್ದಾರೆ ಟೀಮ್ ಮ್ಯಾನೇಜರ್, ಅವ್ರ ಸ್ವಂತ ಪಾಕೆಟಿಂದ ದುಡ್ಡು ಹಾಕ್ಕೊಂಡು ಅವರು ಹೋಗೋದು ಬರೋದೆಲ್ಲ ಮಾಡ್ತಾ ಇದ್ದಾರೆ. ಈವನ್ ಈಗ ಯಾವುದು ಆಟೋದು ಸಿಗ್ಲಿಲ್ಲ ಅಂತಂದ್ರೆ 3 ಕಿಲೋಮೀಟರ್ ಮಕ್ಕಳು ರಾತ್ರಿ 11ಕ್ಕೆ ಹೋಗಿದ್ದಾರೆ ನಿನ್ನೆ. ಸೊ ನಾವು ಸಂಡೇ ಬಂದೀವಿ ಅನ್ನೋ ಕಾರಣಕ್ಕೆ ನಮಗೆ ಫುಡ್ ಇಲ್ಲ, ನೀರಿಲ್ಲ, ವಾಶ್ರೂಮ್ ಬ್ಲಾಕ್ ಇದ್ದಾವೆ, ನಮಗೆ ಸ್ಟೇ ಅಷ್ಟು ದೂರ, ರಾತ್ರಿ 10ರ ತನಕ ಮ್ಯಾಚಸ್ ನಡೆಸಿದ್ದಾರೆ. ಅದಕ್ಕೆ ನಾವು ಏನೂ ಅನ್ನಂಗಿಲ್ಲ, because ಲೇಟಾಗಿ ಎಂಟ್ರಿ ಸ್ಟಾರ್ಟ್ ಮಾಡಿ ಅವರೆಲ್ಲರಿಗೆ ಕೇಳ್ಕೊಂಡಿದ್ದೇ ಮಾಡಿದ್ದು. ಬಟ್ ಕೆಲವೊಂದು ವ್ಯವಸ್ಥೆಗಳು ಆಗಬೇಕಾಗಿತ್ತು, ಇವು ಆಗಿಲ್ಲ. ಸಪೋಸ್ ನೀವು ರಾತ್ರಿ 10 ಗಂಟೆ ತನಕ ಮ್ಯಾಚಸ್ ನಡೆಸ್ತೀರಿ ಅಥವಾ ಕಾಂಪಿಟೇಷನ್ ನಡೆಸ್ತೀರಿ, ಕರಾಟೆಯಲ್ಲಿ 10 ಗಂಟೆ ಅಂತಂದ್ರೆ ಟೂ ಮಚ್ ಆಯ್ತು. ನಾವು ಬೈ 8 o'clock ಮುಗಿಸ್ಬೇಕದು. ಬಟ್ ಯಾವುದೇ ಒಂದು ಸಿಚುವೇಶನಿಗೆ ನೀವು ಮಾಡಿರಿ, ಎಲ್ಲರಿಗೆ ಕೇಳ್ಕೊಂಡು ಮಾಡಿರಿ, ಪೇರೆಂಟ್ಸ್ನು ಓಕೆ ಅಂದರು. ಬಟ್ ಹೋಗೋ ವ್ಯವಸ್ಥೆ ಆದರೂ ಅಟ್ಲೀಸ್ಟ್ ಅದು ಮಾಡಬೇಕಾಗಿತ್ತು.
ಇನ್ನು 2 ದಿನಗಳ ಹಿಂದೆ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿರೋ ಕ್ರೀಡಾಪಟುಗಳಿಗೆ ಕಳೆದ ರಾತ್ರಿ ಮಲಗಲು ಸಹ ವ್ಯವಸ್ಥೆ ಮಾಡಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ರಾತ್ರಿ ಇಡೀ ಚಳಿಯಲ್ಲಿಯೇ ನಡುಗಿದ್ದಾರೆ. ಇನ್ನು ಬೆಳಿಗ್ಗೆ ಆದರೂ ತಿಂಡಿ ಊಟದ ವ್ಯವಸ್ಥೆ ಮಾಡ್ತಾರೆ ಅಂದುಕೊಂಡ್ರೆ ಅದು ಸಹ ಮಾಡಿಲ್ಲ. ಶೌಚಾಲಯವೂ ಸರಿ ಇಲ್ಲ. ಇನ್ನು ಕ್ರೀಡಾಕೂಟದ ವೇಳೆ ಮೆಡಿಕಲ್ ಎಮರ್ಜೆನ್ಸಿ ಆದ್ರೆ ಅಂತ ವೈದ್ಯಕೀಯ ಸಿಬ್ಬಂದಿಯನ್ನು ನೇಮಕ ಮಾಡಿಲ್ಲ. ಇನ್ನು ಕ್ರೀಡಾಪಟುಗಳ ಪ್ರತಿಭಟನೆ, ಗದ್ದಲ, ಗಲಾಟೆ, ಆಕ್ರೋಶ ವಿಚಾರ ತಿಳಿದ ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ರಶ್ಮಿ ಅವರು ಕ್ರೀಡಾಕೂಟದ ಬಳಿ ಆಗಮಿಸುತ್ತಿದ್ದಂತೆ ಕ್ರೀಡಾಪಟುಗಳು, ಪೋಷಕರು ದೂರುಗಳ ಸುರಿಮಳೆಗೈದರು. ಇದರಿಂದ ಆಯೋಜಕರ ವಿರುದ್ಧ ಶಿಕ್ಷಣ ಇಲಾಖೆಯ ಕಾರ್ಯವೈಖರಿ ಬಗ್ಗೆಯೇ ಅಸಮಾಧಾನ ಹೊರಹಾಕಿದ ತಹಸೀಲ್ದಾರ್ ನೋಟಿಸ್ ನೀಡಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ನಮ್ಮ ಗಮನಕ್ಕೆ ಬಂದಿದ್ದ ತಕ್ಷಣ DC sir ನಿರ್ದೇಶನದಂತೆ ನಾವಿಲ್ಲಿ ಬಂದಿದ್ದೀವಿ ಜಿಲ್ಲಾಡಳಿತದ ಪರವಾಗಿ. ಆ್ಯಂಡ್ ಅವ್ಯವಸ್ಥೆ ಆಗಿದೆ ಒಂಚೂರು, because ಮಕ್ಕಳಿಗೆ ಕಾಂಪಿಟೇಷನಲ್ಲಿ ಫಸ್ಟ್ ಆಫ್ ಆಲ್ ಕೆಲವ್ರಿಗೆ ಪಾರ್ಟಿಸಿಪೇಷನ್ ಮಾಡೋಕೆ ಆಗಿಲ್ಲ. ಸೊ ಅದೊಂದು ಮತ್ತು ವಾಶ್ರೂಮ್ದು ನೀರ್ದು ಎಲ್ಲ ಅವ್ಯವಸ್ಥೆ ಇತ್ತು. ಬಟ್ ನಾವು ಬಂದು ಇವಾಗ ನೀರ್ದು ಮತ್ತು ವಾಶ್ರೂಮ್ದೆಲ್ಲ ಸರಿಪಡಿಸಿದ್ದೀವಿ. ಸೊ I think this is an alarm call. Next ಟೈಮಿಂದ ಇದೆಲ್ಲ ಆಗದಿರ ಇರೋ ಥರ. ಆ್ಯಂಡ್ ಯಾರ್ಯಾರು ಇದಕ್ಕೆಲ್ಲ ಕಾರಣ ಆಗಿದ್ದಾರೆ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ವಿಚಾರಣೆ ಮಾಡ್ತೀವಿ. ಇಲ್ಲ, ಅದು ತಪ್ಪು. ಅದು ಹುಡುಗಿರಾಗಲಿ ಹುಡುಗರಾಗಲಿ ಆ ಥರ ಹೊರಗಡೆ ಮಲ್ಕೊಳ್ಳೋಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದಿತ್ತು. ಬಟ್ ಇದು ನಮ್ಮ ಗಮನಕ್ಕೆ ಇರಲಿಲ್ಲ. ಗಮನಕ್ಕೆ ಬಂದಿದ ತಕ್ಷಣ ನಾವು ಸ್ಪಂದಿಸಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಟೈಮ್ ಈ ಥರ ಏನೇ ಇವೆಂಟ್ಸ್ ಆದ್ರೂ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಏನೇ ಇವೆಂಟ್ಸ್ ಆದ್ರೂ, we will take care of it. Next time ಈ ಥರ ರಿಪೀಟ್ ಆಗದಿರೋ ಇರಂಗೆ ನೋಡ್ಕೋತೀವಿ. ನೋ, ಇಲ್ಲ, ಜಿಲ್ಲಾಡಳಿತದ ಕಡೆಯಿಂದ ನಾವು ಎಲ್ಲ ರೀತಿ ಯಾವಾಗೂ ಸಪೋರ್ಟ್ ಕೊಡ್ತೀವಿ. ಅದಕ್ಕೆ ಯಾವ ಅಧಿಕಾರಿ ಅದಕ್ಕೆ ಜವಾಬ್ದಾರಿ ವಹಿಸಿರ್ತೀವಿ, ಅವ್ರು ಅದನ್ನು ನೋಡ್ಕೋಬೇಕಿತ್ತು. ಜಿಲ್ಲಾಡಳಿತದಿಂದ ಯಾವತ್ತೂ ಎಲ್ಲ ರೀತಿ ಪಾಸಿಟಿವ್ ಸಪೋರ್ಟೇ ಇರುತ್ತೆ. ಇಲ್ಲ, ಸಮ್ಟೈಮ್ಸ್ ಈ ಥರ ಮಿಸ್ಟೇಕ್ಸ್ ಆಗುತ್ತೆ, ಆಗಿಲ್ಲ ಅಂತಲ್ಲ. ನೆಕ್ಸ್ಟ್ ಟೈಮಿಂದ ಯಾವುದೇ ಇವೆಂಟ್ ಆದರೂ ನಾನು ಮುಂಜಾಗ್ರತೆಯಿಂದನೇ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಈ ಥರ ಆಗದಿರೋ ಇರೋಂಗೆ ನೋಡ್ಕೋತೀವಿ. ಇವಾಗ ಆಗಿದೆ, ಇದು ಎಂಡ್ ಸ್ಟೇಜಿಗೆ ಬಂದಿದೆ.
ರಾಷ್ಟ್ರ ಮಟ್ಟದ ಕೋಚುಗಳೇ ಬೇಸರ ವ್ಯಕ್ತಪಡಿಸಿದ್ರು.
ನೋಟಿಸ್ ಮಾಡಿ ಅವ್ರಿಗೆ ಅವ್ರ ವಿಚಾರಣೆ ಮಾಡ್ತೀವಿ, ಯಾಕೆ ಈ ಥರ ಆಗಿದೆ ಅಂತ ಎಲ್ಲ. ಅವ್ರ ಅಂದ ಆನ್ಸರ್ ಅಂತೂ ತೊಗೋತೀವಿ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಕರಾಟೆ ಕ್ರೀಡಾಕೂಟ ಅವ್ಯವಸ್ಥೆಗಳ ಆಗರವಾಗಿ ಕ್ರೀಡಾಪಟುಗಳು, ಪೋಷಕರು, ಕೋಚ್ಗಳ ಆಕ್ರೋಶಕ್ಕೆ ಗುರಿಯಾಗಿದೆ. ಅವ್ಯವಸ್ಥೆಗಳ ನಡುವೆಯೇ ಕ್ರೀಡಾಕೂಟ ಕಂಪ್ಲೀಟ್ ಆಗಿದ್ದು, ಕ್ರೀಡಾಭಿಮಾನಿಗಳ ಮನದಲ್ಲಿ ಕ್ರೀಡಾಕೂಟದ ಬಗ್ಗೆ ಬೇಸರ ತರಿಸಿ ಇನ್ಮುಂದೆ ಚಿಕ್ಕಬಳ್ಳಾಪುರಕ್ಕೆ ಬರಬಾರದು ಅನ್ನೋ ಮಾತುಗಳನ್ನಾಡಿದ್ದಾರೆ. Towdanahalli Ramesh, CTV news, Chikkaballapur.
You all people are agree to come again here in Chikkaballapur. ಯಾವುದೇ ಕಾಂಪಿಟಿಷನ್.
ಯಾರು ಬರಲ್ಲ, ಯಾರು ಬರಲ್ಲ.
ಅದು ಹೊಟ್ಟೆಗೆ ಮಾಡೋಣ ಬರಕ್ ಹೇಳಿ ನಮ್ ಜಿಲ್ಲೆಗೆ, ನಾವ್ ಮಾಡ್ ಕಳಿಸ್ತೀವಿ. ಸತ್ಕಾರ ಮಾಡ್ಕೊಂತ ತಾಲೂಕು ಜಿಲ್ಲಾ ಮಾಡ್ತೇನೆ ನಾವು.
ತಾಲೂಕ್ ಮಟ್ಟಕ್ಕೂ ಲಾಯ್ಕ್ ಇಲ್ಲ ಈ ಟೂರ್ನಮೆಂಟ್. ಯಾವ ಈ ಕಡೆ ಮಕ್ಕಳಿಗೆ.